अब स्वाध्याय से ऊपर क्या है? ಸ್ವಾಧ್ಯಾಯದ ಮೇಲೆ ಒಂದು ವಿಷಯ ಇದೆ कि स्वाध्याय से भी उन्नत हाँ है, क्या है? बोले ಅರಹಂತ ಪರಮೇಷ್ಠಿಯಲ್ಲಿ ಭಕ್ತಿ. ಅರಹಂತರಲ್ಲಿ ಯಾರಿಗೆ ಭಕ್ತಿ ಇದೆ ಅವನು ಮಾತ್ರ ಸ್ವಾಧ್ಯಾಯ ಮಾಡ್ಬೋದು. यदि अरहंत में भक्ति नहीं तो फिर स्वाध्याय भी नहीं. ಅರಹಂತ ಸಿದ್ಧರಲ್ಲಿ ಯಾರಿಗೆ ಭಕ್ತಿ ಶುದ್ಧ ಇಲ್ಲ, ಭಕ್ತಿ का अर्थ क्या होता है मालूम? भक्ति माने क्या होता है? भक्ति माने होता है अपने आप को भूल जाना, ये भक्ति होती है. ಭಕ್ತಿ ಅಂದ್ರೆ ಏನು? ಕಿ ಯಾರು ತನ್ನನ್ನು ತಾನು ಮರಿತಾನೆ ಅವನು ಭಕ್ತ. ಮತ್ತು ತನ್ನನ್ನು ನೆನಪಿಟ್ಕೊಂಡು ಏನೋ ಮಾಡ್ತಾ ಇದ್ದಾನೆ, वो ಭಕ್ತಿ नहीं चल रही, कुछ और ही चल रहा है. ಈ ಪರಿಭಾಷೆನ ಇಟ್ಕೊಂಡು ಭಕ್ತಾಮರ ಓದೋದು, ಆವಾಗ ಭಕ್ತಾಮರ ಅರ್ಥ ಆಗುತ್ತೆ. ಆವಾಗ ಜಿನಧರ್ಮದ ಸ್ತುತಿ ಸ್ತೋತ್ರಗಳ ಅರ್ಥ ಆಗುತ್ತೆ. ಸ್ತುತಿ माने होता है अपने आप को भूल जाना. तो जो व्यक्ति अपने को भूलता है वही स्वाध्याय कर सकता है. ಇನ್ನು ನಾನು, ನನ್ನ ಅಹಂಕಾರ, ನನ್ನ ದೇಹ, ನನ್ನ ಕುಟುಂಬ, ನನ್ನ ಸಂಸಾರ, ಇದು ನೆನಪಲ್ಲಿದೆ, ಭಕ್ತಿನೂ ಇಲ್ಲ, ಸ್ವಾಧ್ಯಾಯನೂ ಇಲ್ಲ. ಅರ್ಥ ಆಗ್ತಿದೆ? ತೋ ಈ ಯಾವ ಕ್ರಮ ಇದೆ, ಸತತ ಕ್ರಮ, ಈ ಕ್ರಮದ ಮೂಲದಲ್ಲಿದೆ ಭಕ್ತಿ. ಈ ಎಲ್ಲ ಏನು ವಿಷಯ ನಡೀತಾ ಇದೆಯಲ್ಲ, ನೇರವಾಗಿ ಅರ್ಥ ಮಾಡಿಕೊಂಡ್ರೆ ಈ ಎಲ್ಲ ವಿಷಯದ ಮೂಲ ಇದೆ ಭಕ್ತಿ. ಮತ್ತು ಭಕ್ತಿ ಮನೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ಇದಕ್ಕೆ ಭಕ್ತಿ ಅಂತಾರೆ. ಮತ್ತು ಇನ್ನೂ ನೂರಾರು ಶರಣಗಳು ಕಾಣಿಸ್ತಾ ಇದ್ದಾರೆ, बोले भक्ति नहीं है तुम्हें, नाटक कर रहे हो तुम. भक्ति उसी को कहते हैं जो एक जगह टिके अपने आप को भूल करके. भाई ತನ್ನನ್ನು ತಾನು ಮರೆತ ಮೇಲೆ ಇನ್ನೆಲ್ಲಿ ಓಡಾಡೋದಿದೆ? ಮತ್ತು ನೂರಾರು ಕಡೆಗೆ ಓಡಾಡ್ತಾ ಇದ್ದಾನೆ. ಇಲ್ಲಿ ಈ ಕ್ಷೇತ್ರಕ್ಕೆ ಹೋದ್ರೆ ಆರೋಗ್ಯ ಸಿಗುತ್ತೆ, ಈ ಕ್ಷೇತ್ರಕ್ಕೆ ಹೋದ್ರೆ ಮದುವೆ ಆಗುತ್ತೆ, ಈ ಕ್ಷೇತ್ರಕ್ಕೆ ಹೋದ್ರೆ ವ್ಯಾಪಾರ ವೃದ್ಧಿ ಆಗುತ್ತೆ, ಈ ಕ್ಷೇತ್ರಕ್ಕೆ ಹೋಗ್ಬಿಟ್ರೆ ಕುಟುಂಬದಲ್ಲಿ ಶಾಂತಿ ಸಿಗುತ್ತೆ. ಕ್ಷೇತ್ರಗಳ ಹೆಸರನ್ನು ಹಂಗೆ ಇಟ್ಬಿಟ್ಟಿದ್ದಾನೆ ಇವನು. ಕ್ಷೇತ್ರಕ್ಕೆ ನಾಮಿ, ಕ್ಷೇತ್ರಗಳ ಹೆಸರೇನು, ತೀರ್ಥಂಕರರಿಗೆ ಹೆಸರು ಕೊಟ್ಟುಬಿಟ್ಟಿದ್ದಾನೆ ಇವನು.
बोलो, बहुत बड़ा अविनय होता है इससे, आप समझो इस बात को। संकट मोचक पार्श्वनाथ कहना भक्ति नहीं है, बहुत बड़ा अविनय है, अवर्णवाद है। ಭಕ್ತಿ ಇದೆ ಇದು. क्या स्वरूप था तीर्थंकर का और क्या बना दिया हम लोगों ने, तो ಭಕ್ತಿ ಇದೆ ಇದು. ಈ ಏಕನಿಷ್ಠ ಭಕ್ತಿ के बिना तो स्वाध्याय भी नहीं हो सकता. ಮತ್ತೆ ಸ್ವಾಧ್ಯಾಯ ಆಗಲಿಲ್ಲ ಅಂದ್ರೆ ಮುಂದಿಂದ ಏನೂ ಆಗೋದಿಲ್ಲ, ಸಬ್ ದರ್ವಾಜೆ ಕ್ಲೋಸ್. ಆದಿನಾಥ್ ಸ್ವಾಮಿಯನ್ನ ಬಡೆ ಬಾಬಾ ಮಾಡ್ಬಿಟ್ವಿ. क्या होता है बड़े बाबा? बड़े बाबा किसको कहते हैं आप बताओ? बड़े बाबा किसको कहते हैं? किसको कहते हैं बड़े बाबा?
ಮನೇಲಿ ಯಾರಾದ್ರೂ ದೊಡ್ಡವರು, ತಾತ ಯಾರಾದ್ರು ಇದ್ರೆ.
ತಾತ ಮುತ್ತಾತನಿಗೆ बड़े बाबा उनको बोलते हैं ना। तो आदिनाथ स्वामी को बड़े बाबा बना दिया तुमने। ये अवर्णवाद है। 70 कोड़ा कोड़ी का बंध होता है इससे, अवर्णवाद। तो ಭಕ್ತಿನೇ ಇಲ್ಲ. ನಾವು ತುಂಬಾ ಹೇಳ್ತೀವಿ, ನನಗೆ ಅರಹಂತ ದೇವಶಾಸ್ತ್ರ ಗುರು ಬಿಟ್ಟು ಏನೂ ಭಕ್ತಿ ಮಾಡೋದಿಲ್ಲ. ಭಕ್ತಿ ಎಲ್ಲಿದೆ? ಭಕ್ತಿ ಪೂಜೆ, ಅಷ್ಟು ದ್ರವ್ಯ ಪೂಜೆ ಮಾಡೋದ್ರಿಂದ ಭಕ್ತಿ ಆಗುತ್ತೆ, ಇಲ್ಲ ಸ್ತುತಿ ಪಾಠ ಮಾಡೋದ್ರಿಂದ ಭಕ್ತಿ ಆಗುತ್ತೆ? ನೈ ನೈ, ಪಹಲೆ ಮನಸ್ಸಾದ್ರೂ ಅರಹಂತರಲ್ಲಿ ಅನುರಾಗ ಉಂಟಾಗಬೇಕಲ್ಲ. जिनको अरहंत में अनुराग होता है वो कहीं नहीं जाते। जिनको अपने घर पसंद होता है वो दूसरे के घर क्यों जाएंगे? ಪ್ರಪಂಚದಲ್ಲಿ ಎಷ್ಟು ಧರ್ಮಗಳಿದೆ ಎಲ್ಲವೂ ಆತ್ಮನ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆತ್ಮನ ಸ್ವರೂಪ ಬೇರೆ ಬೇರೆ ಇರ್ಬೋದು, ಆದ್ರೆ ಜಿನಧರ್ಮದ ವಿಶೇಷತೆ ಏನಿದೆ, ಯಾವ ಉಪಾಯಗಳಿದೆ ಆ ಉಪಾಯಗಳು ಭ್ರಷ್ಟ ಆಗಿಲ್ಲ ಇನ್ನು. ಉಪಾಯಗಳು ಭ್ರಷ್ಟ ಆಗಿಲ್ಲ ಇನ್ನು, ಇನ್ನೂ ಉಪಾಯಗಳು ಶುದ್ಧ ಇದೆ. ಅರಹಂತರ ಜಿನಬಿಂಬ ಭ್ರಷ್ಟ ಆಗಿಲ್ಲ, ಶುದ್ಧ ಇದೆ. ಆದ್ರೆ ಇದೇ ತರ ನಡೆದ್ರೆ ಅದು ಭ್ರಷ್ಟ ಆಗುತ್ತೆ. ಯಾವ ರೀತಿ ಅನ್ಯ ಅನ್ಯ ಧರ್ಮಗಳಲ್ಲಿ ಭ್ರಷ್ಟತೆ ಆಲ್ರೆಡಿ ಬಂದಿದೆ. ಕಿ ಹಿಂದೂ ಪರಂಪರೆಯಲ್ಲಿ ಕೃಷ್ಣ ಅಂದ್ರೆ 90% ಜನರಿಗೆ ಗೊತ್ತೇ ಇಲ್ಲ, ऐसी परिस्थिति हो जाएगी. ये कृष्ण माने मोर पंख डालने वाला, उनको कृष्ण बोल देंगे।
ಅದೇ ಸ್ಥಿತಿ ಉಂಟಾಗ್ಬಿಡುತ್ತೆ. ಭಕ್ತಿ ವಾಸ್ತವಿಕವಾಗಿ ಅನನ್ಯವಾಗಿರುತ್ತೆ. ಅಲ್ಲಿ ಇನ್ನೊಂದು ಆಲ್ಟರ್ನೇಟಿವ್ ವಿಕಲ್ಪ ಇರೋದಿಲ್ಲ, ಅದು ಭಕ್ತಿ ಇದೆ. ಹೇಳ್ತಾ ಇದ್ದಾರೆ ಶ್ರೀಯೈಹಿ, ಶ್ರೀಯೈಹಿ ಶ್ರೇಯಸ್ಗೋಸ್ಕರ, ಕಲ್ಯಾಣಕ್ಕೋಸ್ಕರ, ಸತ್ ಸುಖಕ್ಕೋಸ್ಕರ ಶ್ರೇಯಂತು ಆಶ್ರಯವನ್ನ ಪಡಿ, ಸಾನ್ನಿಧ್ಯವನ್ನ ಪಡಿ. ಯಾರದ್ದು? ಆಪ್ತ ಪುರುಷ. ಅರಹಂತ ಅಂತಾನೂ ಹೇಳಿಲ್ಲ, ಆದಿನಾಥ್ ಮಹಾವೀರ್ ಸ್ವಾಮಿ ಅಂತಾನೂ ಹೇಳಿಲ್ಲ. ಕ್ಯಾ ಕಹ? ಆಪ್ತ. ಆಪ್ತ ಪುರುಷನ ಸಾನ್ನಿಧ್ಯಕ್ಕೆ ಹೋಗು. ತೋ ವ್ಯಕ್ತಿ ಹೇಳ್ತಾ ಇಲ್ಲ ಇಲ್ಲಿ, ಆಪ್ತ ಪುರುಷ. ಆಪ್ತ ಪುರುಷ ಮನೆ ಕೋನ್? ಆಪ್ತ ಪುರುಷ ಮನೆ ಜೋ ದೋಷ ರಹಿತ ಹೋ. ಆಪ್ತ ಪುರುಷ ಅಂದ್ರೆ ಯಾರಲ್ಲಿ ದೋಷ ಇಲ್ಲ. ದೋಷ ಯಾರಲ್ಲಿಲ್ಲ ಅವರ ಆಶ್ರಯಕ್ಕೆ ಹೋಗು, ಅದು ಯಾರೇ ಆಗಿರ್ಬೋದು. ಮತ್ತು ದೋಷದ ಪರಿಭಾಷೆ ಏನು? ರಾಗಾದಯ, ಮೋಹ ರಾಗ ದ್ವೇಷ, ಇದಕ್ಕೆ ದೋಷ ಅಂತ ಕರೀತಾರೆ. ಯಾರಲ್ಲಿ ಮೋಹ ರಾಗ ದ್ವೇಷ ಇಲ್ಲ ಅವರ ಸಾನ್ನಿಧ್ಯಕ್ಕೆ ಹೋಗು, ಅದು ಯಾರೇ ಆಗಿರ್ಬೋದು. ಮಾನ್ತುಂಗ್ ಸ್ವಾಮಿ ಬೋಲ್ತೇನ, ಬ್ರಹ್ಮ ವಿಷ್ಣು ಹರಿಹರ ಬ್ರಹ್ಮ, ಯಾರಾದ್ರೂ ಆಗಿರ್ಬೋದು, ದೋಷ ಇಲ್ಲ ತೋ ನೀನು ಅವರ ಆಶ್ರಯಕ್ಕೆ ಹೋಗು. ಮತ್ತು ರಾಗದ್ವೇಷ ಇದೆ ಅಂದ್ರೆ ದೂರ ಆಗು. ಇದು ಬೇಬಿ ಸ್ಟೆಪ್. ಧರ್ಮದಲ್ಲಿ ಅಂಬೆಗಾಲಿದೆ ಇದು, ಇಲ್ಲಿಂದ ಪ್ರಾರಂಭ ಆಗಬೇಕಿದೆ. ಕಾಸೆ ಭಕ್ತಿ. ಭಕ್ತಿ ಯಾರಿಗೆ ಇನ್ನೊಂದು ಯಾವುದೇ ಆಪ್ಷನ್ ಇಲ್ಲ, ವಿಕಲ್ಪ ಇಟ್ಕೊಂಡಿಲ್ಲ, ಅವನಿಗೆ ಭಕ್ತಿ ಇದೆ. ಯಾರ ಹತ್ರ ವಿಕಲ್ಪ ಇದೆ ಅವನಿಗೆ ಭಕ್ತಿ ಇಲ್ಲ. ಈ ರೀತಿ ಭಕ್ತಿ ಯಾರಿಗಿದೆ ಅವನು ಸ್ವಾಧ್ಯಾಯ ಮಾಡ್ತಾನೆ. ಯಾಕೆ? ಆ ಆಪ್ತ ಪುರುಷ ಹೇಳಿರೋ ಉಪದೇಶ ಇದೆ, ಸತ್ಯ ಇದೆ.